ಹೇಳಿ ಹೇಳಿ ಹೋಮ್ ಮಿನಿಸ್ಟರ್.
9:30 ಅಂತಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದಂಗೆ ಕಾಣ್ತಾ ಇದೆ.
ಇಲ್ಲ ಅಧ್ಯಕ್ಷರೇ, ಅವತ್ತು ನಾವು ಅಲ್ಲಿ BSc meeting ಅಲ್ಲಿ ಮಾತಾಡಿದಾಗ ನಾ 11 ಗಂಟೆ ಶುರು ಮಾಡಿ ಆಮೇಲೆ ಎಷ್ಟೊತ್ತು ಬೇಕಾದ್ರೂ ಮಾಡಿ ಅಂತ ಹೇಳಿದೆ. ಆಮೇಲೆ ನಾವು 10:30ಗೆ ಅಂತ ತೀರ್ಮಾನ ಆಗಿದ್ದು ಅಲ್ಲಿ. ಇಲ್ಲ 10 ಗಂಟೆ ಅಂತ ಹೇಳಿದ್ರಿ. ಈಗ ಮತ್ತೆ ನೀವು 9:30ಗೆ ಶುರು ಮಾಡಿದ್ರೆ ಅಲ್ಲಿ ಮಾತಾಡಿರೋದಕ್ಕೂ ಇಲ್ಲಿಗೂ ವ್ಯತ್ಯಾಸ ಆಗ್ತೈತಲ್ಲ, ಅದಕ್ಕೆ ಬೆಲೆನೇ ಇರಲ್ಲ.
ಇಲ್ಲ ಇಲ್ಲ ಅಲ್ಲ,
ಹಂಗಾರೆ ಇನ್ಮೇಲೆ BSc ಮೀಟಿಂಗೇ ಬೇಡ, ಇಲ್ಲೇ ತೀರ್ಮಾನ ಮಾಡ್ಬಿಡೋಣ.
ಆಗಲೇ ನೀವೆಲ್ಲ ಹೇಳಿದ್ದು, ನೀವು ಹೇಳಿದ್ದಕ್ಕೆ ಸತ್ಯ.
BSc meeting ಯಾಕೆ ಬೇಕು ನಮ್ಗೆ?
ಮತ್ತೆ ಲಾಸ್ಟ್ ನಾನು ತೀರ್ಮಾನ ಕೊಡುವಾಗ ನಾವು 9:30 ಗಂಟೆ ಪ್ರಾರಂಭ ಮಾಡೋದು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ.
ಹೌದು. ಇಲ್ಲ ಇಲ್ಲ, ನಿಮ್ದು ಅದರಲ್ಲಿ ಐಡಿಯಾ ಅಂತಾನೆ ಹೇಳ್ಬೋದು, ತಂತ್ರ ಅಂತ ಹೇಳ್ಬೋದು, ಇಲ್ಲ ಕುತಂತ್ರ ಅಂತ ಹೇಳ್ಬೋದು, ಗೊತ್ತಿಲ್ಲ. ನೀವು 9:30ಗೆ ಹಾಕಿ 10 ಗಂಟೆಗೆ ಬರಂಗ್ ಮಾಡ್ತೀರಾ, ಅದ್ ಬೇಡ. 10 ಗಂಟೆಗೆ ಹಾಕಿ 10 ಗಂಟೆಗೆ ಬರ್ತೀರಿ ನಾವೆಲ್ಲರೂ ಕೂಡ, ದಯವಿಟ್ಟು.
ಆಯ್ತು, ನೋಡು, ಮಾತಾಡುವ, ಚರ್ಚೆ ಮಾಡ. ಈಗ
ಇಲ್ಲ ಅಧ್ಯಕ್ಷ, ಅದೇ ಅಬ್ಕಾರಿದು ತಾವು ಕೊಟ್ಟಿದ್ರ ಎಲ್ಲಿ?
ಆಯ್ತಲ್ಲ, ಮತ್ತೆ ಯಾಕೆ ಅದು
ಇಲ್ಲ, ಕೊಟ್ಟಿಲ್ಲಲ್ಲ ನೀವು. ಮಾತಾಡು ಅಂತ ಹೇಳಿದ್ರಲ್ಲ ನೀವು.
ಮಾತಾಡಿದಿರಿ?
ಇಲ್ಲ ಇಲ್ಲಲ್ಲ, ಇಲ್ಲ ಇಲ್ಲ, ನೀವು
ನಾನು ಅಲ್ಲ ನೋಡಿ, ನೀವು ಪ್ರಿಲಿಮಿನರಿ ಸಬ್ಮಿಷನ್,
ಅಲ್ಲ ಸರ್, ಸರ್
ದಯವಿಟ್ಟು
ಇಲ್ಲ ಪ್ರಾರಂಭ ಮಾಡಿಲ್ಲ. ಗೃಹ ಸಚಿವರೇ ಒಂದ್ ನಿಮಿಷ
ಮಾಡ್ದಾಯ್ತು, ಮಾಡಿದ್ರು, ಮಾಡಿ.
ಪ್ರಾರಂಭ ಮಾಡಿಲ್ಲ ಇನ್ನೇನೆ.
ಸರ್, ಒಂದ್ ನಿಮಿಷ.
ನೀವು ಪ್ರಿಲಿಮಿನರಿ ಸಬ್ಮಿಷನ್ ಮಾಡಿದಿರಿ.
ಮಾನ್ಯ ಅಧ್ಯಕ್ಷ ಏನಂತಂದ್ರೆ, ಒಂದ್ ನಿಮಿಷ ನಿಲುವಳಿ ಸೂಚನೆಗೆ ಮಾನ್ಯ ವಿರೋಧ ಪಕ್ಷದ ನಾಯಕರು ಕೊಟ್ಟಾಗ ನೀವು ಏನೋ ಗೊತ್ತಿಲ್ಲದೆ ದಿಢೀರ್ ಅಂತೇಳಿ 69 ಕನ್ವರ್ಟ್ ಮಾಡ್ಬಿಟ್ಟಿದ್ರು.
ಊರು ಬರೋ ಮಾತ್ರ ಪೋಯಿಚಾರ
ಒಂದ್ ನಿಮಿಷ, ನೀವು ಮಾಡ್ಬಿಟ್ರಿ ಕನ್ವರ್ಟ್. ಅಬ್ಕಾರಿ ಇಲಾಖೆ ಅಂದ್ರೆ ಎಷ್ಟು ದೊಡ್ಡ ಇಲಾಖೆ, ಅದು ನಿಧಾನ ಕಿಕ್ ಬರೋದು. ನೀವು ದಿಢೀರ್ ಅಂತೇಳಿ 69 ಕನ್ವರ್ಟ್ ಮಾಡ್ಬಿಟ್ರೆ ಹೆಂಗ್ ಗೊತ್ತಾಗುತ್ತೆ? ಏನೋ ಸ್ಟಾರ್ಟೇ ಆಗಿಲ್ಲ, ಕಿಕ್ ಹೆಂಗ್ ಬರುತ್ತೆ?
ಕಿಕ್ ಅಂದ್ರೆ ಎಂತದು?
ಅದು ಗೊತ್ತಾಗಿಲ್ಲ. ನಿಮಿಷ ಹೇಳ್ಬೇಕಲ್ಲ ನೀವು. ಅದು ಏನು ಇಲ್ಲದೆ ನಿಧಾನ 69 ಕನ್ವರ್ಟ್ ಮಾಡ್ಬಿಟ್ರೆ ಹೆಂಗಾಗುತ್ತೆ? ಪ್ರಿಲಿಮಿನರಿ ಸಬ್ಮಿಷನ್ ಮಾಡಕ್ ಕೊಡಿ. ಮತ್ತೆ ಅಬ್ಕಾರಿ ಇಲಾಖೆಯಲ್ಲಿ ಆಗಿರೋದು 1 ರೂಪಾಯಿ 2 ರೂಪಾಯಿ ಭ್ರಷ್ಟಾಚಾರ ಅಲ್ಲ, ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ. ಇಡೀ ಸರ್ಕಾರ ಭ್ರಷ್ಟ ಸರ್ಕಾರ ಅನ್ನುವಂಥದ್ದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ.
ಆಯ್ತು, ಅದನ್ನ ಹೇಳ್ತಾ ಇದ್ದೀರಲ್ಲ,
ಇದು ನಾನು ಪ್ರಿಲಿಮಿನರಿ ಸಬ್ಮಿಷನ್ ಮಾಡಕ್ ಕೊಡಲ್ಲ ನೀವು ಅಂದ್ರೆ.
ಅದನ್ನು ಸುನೀಲ್, ನೀವು ಕರೆಕ್ಟ್ ಕೇಳಿ. ನೀವು ಬೆಳಿಗ್ಗೆ ಅದು ಪ್ರಸ್ತಾವ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಂತ ಕೇಳಿದ್ದೀರಿ. ಆವಾಗ ನಾನು ಕೊಡ್ತಾವು ಅದನ್ನ ನಾನು ಹೇಳಿದೆ ಅಂತ ಹೇಳಿದ್ರೆ ಅವರು ಪ್ರಿಲಿಮಿನರಿ ಸಬ್ಮಿಷನ್ ಎಲ್ಲ ಮಾಡಿದ್ರು.
ಏ ಒಂದೊಂದು ವೈನ್ ಸ್ಟೋರ್ ಎಷ್ಟು, ಬಾರ್ಗೆ ಎಷ್ಟು ಅಂತ ಬರ್ದಿದ್ದೀನಿ ನೋಡಿ.
ಛೇ, ಯಾರಲ್ಲಿ ಮಾಡಿ ಅಂತ ಎಲ್ಲ ವಿಚಾರ ಟಿವಿಯಲ್ಲಿ ಬಂದಿದೆ, ಅಲ್ಲಿ ಬಂದಿದೆ, ಇವರ ಹೆಸರು ಇನ್ವಾಲ್ವ್ಮೆಂಟ್ ಆಗಿ ಅದ ಎಲ್ಲ ಅವರು ಹೇಳಿದ್ದಾರೆ.
ಇಲ್ಲ ಹೇಳಿಲ್ಲ ನಾನು.
ಟಿವಿಯಲ್ಲಿ ಬರಕ್ ಮಾತಾಡ್ಲೇ ಇಲ್ಲ. ನಾವು ನಿಮ್ಮನ್ನ ಕನ್ವಿನ್ಸ್ ಮಾಡ್ತಾ ಇರೋದು, ಟಿವಿ ಕನ್ವಿನ್ಸ್ ಮಾಡ್ತಾ ಇರೋದಲ್ಲ.
ಅದೇ ನಾನು ನಿಮ್ಮ ಮಾತು
ನಿಲುವಳಿ ಸೂಚನೆಗೆ ಇದು ಯಾಕೆ ಬರುತ್ತೆ ಅನ್ನೋದನ್ನ ನಿಮಗೆ ಕನ್ವಿನ್ಸ್ ಮಾಡ್ಬೇಕಾಗಿದೆ.
ಹೌದು,
ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ.
ನಿಮ್ಮ ಕನ್ವಿನ್ಸ್ ಎಷ್ಟು ಶಾರ್ಪ್ ಇತ್ತು ಅಂತ ಹೇಳಿದ್ರೆ 5 ನಿಮಿಷ ನನಗೆ ಗೊತ್ತಾಯ್ತು. ಅದಕ್ಕೆ ನಾನು ಹೇಳಿದೆ, ಒಂದ ನಿಮ್ಗೆ ಒಂದ ನಿರ್ಣಯದಲ್ಲಿ ಅದನ್ನು ಚರ್ಚೆ ಮಾಡಬಹುದು, ಅಥವಾ ನಿಮ್ಗೆ ಚರ್ಚೆ ಮಾಡ್ಬೇಕಾ ಅಂತ ಇದ್ದಿದ್ರೆ ಅದಾದ ನಂತರ 69 ಕನ್ವರ್ಟ್ ಮಾಡಿ ನಾನು ಕೊಡ್ತೇನೆ ಸೋಮವಾರದ ನಂತರ ಅಂತ. ಹೌದು, ಈಗ
ಇಲ್ಲ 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 ಅಧ್ಯಕ್ಷರೇ, ನೀವು ಬೇಕಾದ್ರೆ ತೆಗೆಸ್ ನೋಡಿ. ನಾನು ಇಲ್ಲ ಇವತ್ತೇ ಕೊಡ್ಬೇಕು ಅಂದ್ರೆ ಇವತ್ತೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು
ಇವತ್ತು ಅವರ ಮಾತಾಡಿದ ನಂತರ
ಇಲ್ಲ ಇಲ್ಲ ಇಲ್ಲ, ಅಧ್ಯಕ್ಷರೇ, ಆಗಲ್ಲ. ಈಗ ನೋಡಿ, ಮಂತ್ರಿ ಹೇಳಿದ್ದಾರೆ, ಯಾರು ನಮ್ಮ ಖರ್ಗೆ ಅವರು, ಪ್ರಕರಣದಲ್ಲಿ ಅಧಿಕಾರಿ ಸಿಕ್ಕಿ ಹಾಕಿಕೊಂಡಿದ್ದಾರೆ, ತನಿಖೆ ನಡೆಯುತ್ತಿದೆ, ಆರೋಪ ಸಾಬೀತಾದರೆ ಮಂತ್ರಿ ಸ್ಥಾನದಲ್ಲಿ ತಿಮ್ಮಾಪುರ ಇರುವುದಿಲ್ಲ, ವಿಧಾನಸಭೆ ಅಧಿವೇಶನ ಬರ್ತಿದೆ, ಅಲ್ಲಿ ಬಿಜೆಪಿಯವರು ದಾಖಲೆ ನೀಡಿ ಚರ್ಚೆ ಮಾಡಲಿ ಅಂತ ಅವರೇ ಹೇಳೋರು ಓಪನ್ ಆಗಿ.
ಹೌದು,
ಚರ್ಚೆ ಮಾಡ್ಲಿ ಅಂತ ಕೊಡಿ ಚರ್ಚೆಗೆ.
ಈಗ ಇದು ಮುಗಿಲಿ, ಈಗ ಒಂದ ನಿರ್ಣಯ ಇವತ್ತು ಬೆಳಿಗ್ಗೆ ನೀವು ಕೊಟ್ಟು ಈಗಲೇ ಕೊಡಿ ಅಂತ ಹೇಳಿದ್ರೆ
ಅವ್ರ ಸರ್ಕಾರನೇ ರೆಡಿ ಇರ್ಬೇಕಾದ್ರೆ ನೀವ್ ಯಾಕೆ ಅದಕ್ಕೆ ಅಡ್ಗಾಲ ಹಾಕ್ತೀರಾ?
ಅಧ್ಯಕ್ಷರೇ, ನಮ್ಗೆ ಚರ್ಚೆ
ಸರ್ಕಾರನೇ ರೆಡಿ
ಇಲ್ಲ, ನನಗೆ ಈಗ ನಾನು ಪ್ರಾರಂಭ ಮಾಡಿದ್ದೆ.
ಮಾಡೋದಕ್ಕೆ ಅಭ್ಯಂತರ ಇಲ್ಲ. ನಮ್ಗೆ ಚರ್ಚೆ
ಮಾಡ ಬಿಡಿ.
ಚರ್ಚೆ
ತಾವು ಮಧ್ಯಾಹ್ನ
ಮಾಡೋದಕ್ಕೆ ನಾವೇನ್
ಕೊಡ್ತೇವಲ್ಲ
ನಿಲುವಳಿ ಸೂಚನೆ ತಂದಿರೋದು ನಾವು,
ಅಭ್ಯಂತರ ಇಲ್ಲ, ನಾವೇನ್ ಅವ್ರಿಗೆ ಬೇಡ ಅಂತ ಹೇಳಿಲ್ಲಲ್ಲ.
ಸರ್.
ನಿಲುವಳಿ ಸೂಚನೆ ತಂದಿರೋದು ನಾವು
ನೀವು ಅವರಿಗೆ
ಈ ಸರ್ಕಾರ ಹೆಂಗೆ ಅಂದ್ರೆ, ಈಗ ಕೇರಳ ತಮಿಳುನಾಡು ಚುನಾವಣೆ ನಡೀತಿರ್ಬೇಕಾರೆ
ನೋಡಿ.
ಅದೆಲ್ಲ ಮಾತಾಡಿದ್ರೆ ಅಧ್ಯಕ್ಷರೇ, ಇದೆಲ್ಲ
ಇಲ್ಲಿ ಹಗರಣಗಳನ್ನು ಮಾಡಿ ದುಡ್ಡು ಮಾಡೋ ಸರ್ಕಾರ ಇದು.
ಅದು ಸರ್,
ಅಷ್ಟೇ.
ಮಾತಾಡಿದ್ರೆ
ಇದಕ್ಕೆ ಇದು ಮುಚ್ಚಾಕಬೇಕು ಅಂತ
ನೀವೀಗ
ನಾನು ಪ್ರಾರಂಭ ಮಾಡಿದ್ದೆ.
ಹೋದ್ರೆ ಅಲ್ಲಿ ಚುನಾವಣೆ ನಡಿಬೇಕಾದ್ರೆ ಅಸ್ಸಾಂ ಚುನಾವಣೆ, ಕೇರಳ ಚುನಾವಣೆ.
ನೀವೀಗ ಅದಕ್ಕೆ ಸುಮ್ಮನೆ ಮಾತಾಡೋದು
ಅಧ್ಯಕ್ಷರೇ, this is not the way.
Sir,
This is not the way.
ನೋಡಿ, ಹಿರಿಯರು ಹೇಳ್ತಾರೆ ಕೇಳ್ತೇನೆ.
I agree. ನಾನು ಸ್ಟ್ಯಾಂಡ್ ಇದೀನಿ ಸರ್, ನಾನು ಅದನ್ನ ಇದೀನಿ,
ಆಯ್ತು, ಕೇಳಿದ್ದೇನೆ ನಾನು.
I am ready.
ನಾನು ಸ್ಟ್ಯಾಂಡ್ ಇದೀನಿ. ನೀವು ಕೇರಳ ಚುನಾವಣೆ, ಅಸ್ಸಾಂ ಚುನಾವಣೆ, ತಮಿಳುನಾಡು ಚುನಾವಣೆಗೆ ಇಲ್ಲಿ ಆತ್ಮೀಯತೆಯಿಂದ ಹಣ ಮಾಡ್ಲಿಕ್ಕೆ ಹೋಗ್ತೀರಿ.
ನೀವು ನೋಡಿ, ನೀವು ಕೂಡ ಅದರ ಬಗ್ಗೆ ಸಮಸ್ಯೆ ಬಗೆಹರಿಸಬೇಕಂತ ಯಾವ್ದು ಕೂಡ ಬರೀ ಆಗ್ತದ?
ಇಲ್ಲಿಯ ಸರ್ಕಾರ ಭ್ರಷ್ಟಾಚಾರ ಮಾಡ್ಲಿಕ್ಕೆ
ನಾನು ರೆಡಿ ಇದ್ದೀನಿ. ಇವ್ರು ಏನ್ ಮಾತಾಡ್ತಾರೆ ಅದನ್ನು ನನಗೆ ಗೊತ್ತಿದೆ, ನಾನು ಅದನ್ನು ಹೇಳ್ತಾ ಇದ್ದೀನಿ.
ಮನೆಯಲ್ಲಿ ಮಾತಾಡಿದ್ರೆ ಪ್ರೊಟೆಕ್ಷನ್ ಇದೆ,
ಏನು
ಅದಕ್ಕೋಸ್ಕರನೇ
ಯಾಕೆ ಇದನ್ನು
ಏನು ಪುರಾವಿದ್ರೆ
ಏನಿದು
ಸರ್, ಅದು ನಾವು ಹೇಳ್ತೀವಿ ಏನು ಅಂತ,
ಮುಂದಿಡಿ, ಏನು ದಾಖಲೆ
ತಾವು ಹೇಳಿದ್ರಲ್ಲ ಈಗ,
ನಾವು ಅದನ್ನ ಹೇಳ್ತೀವಿ ಸರ್, ಅದನ್ನ ನಾವು
ಮುಂದಿಡಿ.
ಆಯ್ತು, ಅವ್ರು
ಹೇಳ್ತೀವಿ,
ಬೇಜವಾಬ್ದಾರಿ ಮಾತಾಡೋದು ಸರಿಯಲ್ಲ.
ಆಗ್ಲಿ ಮತ್ತೆ ಮಾತಾಡಿ.
I am ready.
ನಾವು ಹೇಳ್ತೀವಿ, ನೀವು ಕೊಡ್ಬೇಕಲ್ಲ
ಇವ ನ್ಯಾಷನಲ್ ರಾಷ್ಟ್ರೀಯ ಪಾರ್ಟಿ ಅದೇ,
ನಾ ಹೇಳಿದನಲ್ಲ,
ಇಲ್ಲ,
ಇಲ್ಲಿ ಸರ್ಕಾರ ಅದೇ,
ಈಗ ಪೊನ್ನಣ್ಣವರು
ಈ
ಜವಾಬ್ದಾರಿ ಮಾತಾಡ್ಬೇಕು.
ಒಂದ ನಿರ್ಣಯದ ಬಗ್ಗೆ ಮಾತಾಡಿದ ನಂತರ ನಿಮ್ಗೆ ಅದರ ಬಗ್ಗೆ ಮಾತಾಡಕ್ಕೆ
ಈ ತರ ಮಾತಾಡೋಕೆ ಹೋಗ್ಬೇಡ.
ಇಲ್ಲಿ
ಅವಕಾಶ ಕೊಡ್ತೇನೆ.
ಗೊತ್ತಿದೆ ಕೊಡಿ, ನಾನು ರೆಡಿ ಇದ್ದೀನಿ.
ಹೌದು, ಅದಕ್ಕೆ ಚರ್ಚೆ
ಎಸ್ ಚರ್ಚೆ ಮಾಡೋಣ, ಅದನ್ನ
ಹಾ,
ಸನ್ಮಾನ್ಯ ಅಧ್ಯಕ್ಷರೇ, ಬಿಜೆಪಿ ಪಕ್ಷಕ್ಕೆ
ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ, ಮಾಡೋಣ ಚರ್ಚೆ.
ಅಲ್ಲ ರೀ, ನೀವು
10,000 ಕೋಟಿ ಇವರು ಸಜ್ಜನರಾಗಿ ಮಾತಾಡ್ತಾರೆ.
ನೀವು ಅವಕಾಶ ಸುಳ್ಳು ಸುದ್ದಿ ಜನ
ಸೊಟ್ಟೆ ಅವರು 10,000 ಕೋಟಿ ಬಿಜೆಪಿ
ಮಾಡಿದ್ರು ಅಂತ
ಎಲ್ಲ
ಅಧ್ಯಕ್ಷ, ಇದು
ಅಧ್ಯಕ್ಷರೇ,
ಆಯ್ತು, ಈಗ
ಅಧ್ಯಕ್ಷ, ಇದು ಲೂಟಿ ಸರ್ಕಾರ, ಇದು ಲೂಟಿ ಸರ್ಕಾರ ಇದು.
ಪಿಎಂ ಲೂಟಿ, ಎಲೆಕ್ಟ್ರಲ್ ಬಾಂಡ್ ಅಲ್ಲಿ ಲೂಟಿ.
ಅಸ್ಸಾಂಗೆ ದುಡ್ಡು,
ಈ ನಿಮಿಷ ಆಗ್ತದ?
ಆರೋಪ ಮಾತಾಡ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು, ಈಗ ಹೇಳಿದ್ದೀರ
ಪ್ರಧಾನ ಮಂತ್ರಿಗಳು ಹೇಳಿದ್ದಾರೆ
ಮಾನ್ಯ ಅಧ್ಯಕ್ಷರೇ,
ವಿಚಾರ, ತಾವು
ಮಹಾರಾಷ್ಟ್ರಕ್ಕೆ ದುಡ್ಡು ಬಂದಿಲ್ಲ.
ಇವರು ದುಡ್ಡು
ಹೇಳಿದ್ದೀರಿ
ಏನ್ ಲೂಟ್ ಹೊಡೆದಿದ್ದಾರೆ?
ಹೊಡೆದಿರೋದು 10-20 ಸಾವಿರ
ನೋಡಿ, ತಾವು
ಏನ್ ಲೂಟ್ ಹೊಡೆದಾರೆ ಹೇಳಿ?
ಕೋಟಿ ಲೂಟಿ.
ಇದನ್ನು ಹೇಳಿದ್ದೀರಿ.
ಏನ್ ಲೂಟ್ ಹೊಡೆದಾರೆ?
ಪೊನ್ನಣ್ಣವರದು ಒಂದೇ ನಿರ್ಣಯ ಆಗ್ಲಿ, ತದನಂತರ ನೀವು ಮಾತಾಡಿ ಅಂತ ಹೇಳಿದೆ.
ಮಾನ್ಯ ಸಭಾಧ್ಯಕ್ಷರೇ, ಎಲೆಕ್ಟ್ರಲ್ ಬಾಂಡ್ ಅಲ್ಲಿ 20,000 ಕೋಟಿ ಲೂಟಿ ಮಾಡಿರ್ತಕ್ಕಂಥವರು ಬಿಜೆಪಿ.
ನಾನು ಚರ್ಚೆಗೆ ತಗೊಳ್ಳುವಂತ ಹೇಳಿದ್ದೇನೆ. ಸರ್ಕಾರ ಕೂಡ ಚರ್ಚೆಗೆ ತಯಾರಿದೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಇಡೀ ದೇಶನ ಲೂಟಿ ಮಾಡಿದ್ರಿ
ಓಕೆ ಓಕೆ, ಆಯ್ತು
ಅನಾವಶ್ಯಕವಾಗಿ. ಮಾನ್ಯ ಸಭಾಧ್ಯಕ್ಷರೇ, ಅದನ್ನೆಲ್ಲ ತೆಗೆದುಹಾಕಿ, ಕಡತದ
20,000 ಕೋಟಿ,
ಆಯ್ತು,
ತೆಗೆದುಹಾಕಿ, ಸುನೀಲ್
20,000 ಕೋಟಿ
ಮಂತ್ರಿ ಮಗ
ಕುಮಾರ್ ಹೇಳಿಕೆಯನ್ನು ತೆಗೆದುಹಾಕಿ
ಎಲೆಕ್ಟ್ರಲ್ ಬಾಂಡ್ ಲೂಟಿ
ಅದರಲ್ಲೇ ಇದೆ
ಸಭಾಧ್ಯಕ್ಷರೇ,
ಮಾಡಿದ್ರು ನೀವು.
ದಾಖಲೆ.
ಅದಾದ ತಕ್ಷಣ ಕೊಡ್ತೇನೆ.
ಆ ಹೇಳಿಕೆಯನ್ನು ತೆಗೆದುಹಾಕಿ,
ಅಧ್ಯಕ್ಷರೇ,
ಓಕೆ,
ತೆಗಿಸ್ಬೇಕದನ್ನ.
ಅಧ್ಯಕ್ಷರೇ, ಗಂಭೀರವಾದ
ಯಾಕೆ ನಿಜ
ಈ
ಅಪವಾದ.
ನಿಜ, ಅಸ್ಸಾಂಗೆ ದುಡ್ಡು ಕೊಡ್ತಾ ಇರೋದು ನಿಜ, ಕೇರಳಗೆ ದುಡ್ಡು ಕೊಡ್ತಾ ಇರೋದು ನಿಜ, ತಮಿಳ್ನಾಡಿಗೆ ಹೋಗೋದು ನಿಜ,
ರೀತಿಯಾಗಿ ಒಬ್ಬ ಹಿರಿಯ ಶಾಸಕರು ಏನು ಆಧಾರ ಇಲ್ಲದೆ ಮಾತಾಡ್ತಕ್ಕಂಥ ಸರಿಯಲ್ಲ. ಯಾವ ಆಧಾರ ಇಲ್ಲ ಏನಿಲ್ಲ ಮಾನ್ಯ ಸಭಾಧ್ಯಕ್ಷರೇ, ಅವ್ರು ಈ
ಆಯ್ತು
ಎಲ್ಲ ನಿಜ, 100% ಡೌಟೇ
ರೀತಿ ಮಾತಾಡಬಾರ್ದು. ಅದು
ಆಯ್ತು, ನಾ ಹೇಳ್ದು ಕೇಳಿ,
ಇಲ್ಲ ಇದರಲ್ಲಿ.
ನಾವು ಚರ್ಚೆಗೆ
ಅದ ಬಗ್ಗೆ
ಅದಕ್ಕೆ
ತಯಾರಾಗಿದ್ದೇವೆ,
ಮತ್ತೆ ಮಾತಾಡಿ. ಈಗ ಪುನಃ ಮಾತಾಡಿ,
ಚರ್ಚೆ ಮಾಡೋಣ, ಕೊಡಿ, ಅವರು ಉತ್ತರ ಕೊಡ್ಲಿ.
ತಯಾರಾಗಿದ್ದೇವೆ, ನಮ್ದೇ ಸಮಸ್ಯೆ ಇಲ್ಲ.
ಆಯ್ತು,
ಆದ್ರೆ ಈ
ಸರ್ಕಾರಕ್ಕೆ ಧೈರ್ಯ ಇದ್ರೆ
ಅಧ್ಯಕ್ಷರೇ,
ರೀತಿಯಾದಂತ ಮಾತುಗಳಿಗೆ ನಾವು ಕೇಳೋದಕ್ಕೆ
ಉತ್ತರ ಕೊಡ್ಲಿ, ಕೊಡ್ಲಿ.
ಚರ್ಚೆ
ನಾವು
ಸರ್ಕಾರಕ್ಕೆ ಧೈರ್ಯ ಇದ್ರೆ.
ಮಾಡುವ ಉತ್ತರ ಕೊಡ್ತಾರೆ.
ಇದು ನಿಲುವಳಿ ಸೂಚನೆ ತಂದಿರೋದು.
ನಿಯಮಗಳಂತೆ ಕಾರ್ಯಕಲಾಪವನ್ನ
ದಯವಿಟ್ಟು ಪ್ರಾರಂಭ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಅಧ್ಯಕ್ಷರೇ, ಅದು ತಮಗ್ ಬಿಟ್ಟಿರ್ತಕ್ಕಂಥದ್ದು.
Will take it out.
ಆದ್ರೆ ಅವ್ರು ಈ ರೀತಿಯಾಗಿ ಹೇಳಿಕೆಗಳು ಕೊಡ್ತಕ್ಕಂಥದ್ದು
ಅಧ್ಯಕ್ಷರೇ,
ನೋಡಿ,
ಸುನೀಲ್ ಕುಮಾರ್ ಅವ್ರದ್ದು ಸರಿಯಲ್ಲ.
ಬಹಳ ಗಂಭೀರವಾದ ಅಪವಾದ
ಅದು
ಅಬ್ಕಾರಿ ಹಗರಣ ನಾವು ಬರ್ದಿದ್ದೀರಾ, ಕಿಕ್ ಬ್ಯಾಕ್ ನೋಡಿ, ಪತ್ರಿಕೆಯಲ್ಲೆಲ್ಲ ಕಿಕ್ ಬ್ಯಾಕ್ ಬಂದಿದೆ.
ಮಾಡಿದ್ದಾರೆ. ಅವ್ರ ಕಡೆ ಏನ್ ದಾಖಲೆಯಲ್ಲಿ ಹಾಜರು ಮಾಡ್ಲಿಕ್ಕೆ ಹೇಳಿ. ಹಾಗೆ ಓರಲ್ಲಿ ಬೇಕಾದ್ರೆ ಮಾತಾಡೋದು, ನಾವು ಮಾತಾಡ್ಬೋದು,
ಎಲೆಕ್ಟ್ರಲ್ ಬಾಂಡ್ ಮಾಡಿದ್ರಿ,
ಇದ್ರ ಯಾಕೆ
ಸರಿ ಅಲ್ಲ. ಅವ್ರ ಕಡೆ ಏನ್
ಎಲೆಕ್ಟ್ರಲ್
ಹಾಕಿ ಕೇಸ್ ಅವ್ರ ಮೇಲೆ,
ದಾಖಲೆ ಅದೇ ಪ್ರೊಡ್ಯೂಸ್ ಮಾಡ್ಲಿ.
ಎಷ್ಟು ಸಾವಿರ ಕೋಟಿ
ಮಾಧ್ಯಮದವ್ರ ಮೇಲೆ ಕೇಸ್ ಹಾಕಿ
ನೋಡಿ, ನೀವು
ಲೂಟಿ.
ಹಾಕ್ತೀರಾ?
ಪತ್ರಿಕೆಯಲ್ಲಿ ಬಂದು ಎಲ್ಲ ಇದು ಮಾಡ್ಲಿಕ್ಕೆ ಆಗೋದಿಲ್ಲ.
ಇದನ್ನ ಹಿಡ್ಕೊಂಡು ನೀವು ಮಾತಾಡಿದ್ರೆ ಅವರು ದಾಖಲೆ ಕೇಳ್ತಾರೆ,
ಪತ್ರಿಕೆ ಹೀಗೂ ಬರೀತಾರೆ, ಹಾಗೂ ಬರೀತಾರೆ.
ಕೊಡ್ತೀರಿ, ವಿಡಿಯೋ
ಅಫಿಷಿಯಲ್ ಕೊಡಿ ಅಂತ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, PM CARES ಹೆಸರಿನಲ್ಲಿ ಲೂಟಿ ಮಾಡಿರ್ತಕ್ಕಂಥವ್ರು ಇವರು.
ಕೊಡ್ತೀರಿ, ವಿಡಿಯೋನ ದಾಖಲೆ ಇದೆ ನಮ್ಮ ಹತ್ರ, ಪೆನ್ ಡ್ರೈವ್ ಕೊಡ್ತೀರಿ.
ಮಾನ್ಯ ಅಧ್ಯಕ್ಷರೇ, ಇವರು ಕಾರ್ಯಕಲಾಪಗಳು
ಪ್ರಧಾನಮಂತ್ರಿ ಹೆಸರನ್ನು ಉಪಯೋಗ ಮಾಡಿ
ಹೌದು
ನಡೀಬಾರ್ದು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ.
PM CARES ಅನ್ನ ಮಾಡಿ ಲೂಟಿ ಮಾಡಿದ್ದೀರಾ ನೀವು ಇಡೀ ದೇಶದಲ್ಲಿ.
ಇದು ಸರಿಯಲ್ಲ.
ನೋಡಿ, ಬಾರ್ಗಳಿಗೆ
ಇದು
PM CARES fund ಹೇಳಿ ಏನಿದೆ ಅಂತ
ಮಂತ್ಲಿ ಫಿಕ್ಸ್, ಬಾರ್ಗಳು
ರಾಜ್ಯಪಾಲರು
PM CARES fund ಹೇಳಿ, PM CARES fund ಹೇಳಿ.
monthly ಫಿಕ್ಸ್ 5-5 ಲಕ್ಷ, 5-5 ಲಕ್ಷ ಲೆಕ್ಕ ಹಾಕೊಳ್ಳಿ, 5-5 ಲಕ್ಷ ಎಷ್ಟು ಸಾವಿರ ಇದೆ ಲೆಕ್ಕ ಹಾಕೊಳ್ಳಿ.
ಸುಮ್ಮನೆ ಇವೆಲ್ಲ ಹೆಸರು ಮಾಡಬೇಡಿ ವಿರೋಧ ಪಕ್ಷ ನಾಯಕರೇ. ಯಾವ ಆಧಾರ ಇಲ್ಲ, ಏನಿಲ್ಲ, ಸುಮ್ಮನೆ ಹೇಳಿಕೆಗಳಷ್ಟೇ ಇದು.
ಪ್ರತಿ ಜಿಲ್ಲೆಯಲ್ಲೂ 5-5 ಲಕ್ಷ ಅಂತಂದ್ರೆ ಪ್ರತಿ
ಯಾವ ಪುರಾವೆ ಇಲ್ಲ, ಯಾವ ಆಧಾರ ಇಲ್ಲ,
ಅದಕ್ಕೂ ಕೂಡ ಚರ್ಚೆ ಕೊಟ್ಟಿಲ್ಲ ಅಂದ್ರೆ ಹೇಗೆ
ತಿಂಗಳು ಎಷ್ಟಾಯ್ತು ಅಧ್ಯಕ್ಷರೇ?
ಸುಮ್ಮನೆ ಹೇಳಿಕೆ ಕೊಡ್ತಕ್ಕಂಥದ್ದು ಇಲ್ಲ.
1.5 ಕೋಟಿ.
ಲೂಟಿ ಆಗ್ತಾ ಇದೆ ಅಧ್ಯಕ್ಷರೇ, ಚರ್ಚೆ ಆಗ್ಲಿ.
ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಹಲೋ, ಬೇಕು.
ಚರ್ಚೆ ಬೇಕಾ ಬೇಡವಾ? ಅದು ಕೂತ್ಕೊಳ್ಳಿ.
ಆಯ್ತು.
ಅಧ್ಯಕ್ಷರೇ, ಅಲ್ಲಲ್ಲ ಸರ್, ಅಧ್ಯಕ್ಷರೇ, ಇಷ್ಟು ದೊಡ್ಡ
ಮಾನ್ಯ ಸಭಾಧ್ಯಕ್ಷರೇ, ಇವರು
ರಾಮಮೂರ್ತಿ ಅವರೇ, ಯಾರಿಗೆ ಈಗ ಕಿಕ್ಕಾಗಿದೆ?
ಪ್ರಮಾಣದಲ್ಲಿ ಹಗರಣ ನಡೆದಾಗ ಲೋಕಾಯುಕ್ತಕ್ಕೆ ಒಬ್ಬ ಸಚಿವರ ಮೇಲೆ ದೂರು ಬಂದಾಗ, ವಿಡಿಯೋ ಕೊಟ್ಟಾಗ, ಪೆನ್ ಡ್ರೈವ್ ಕೊಟ್ಟಾಗ ಮುಖ್ಯಮಂತ್ರಿಗಳಿಗೆ ನೈತಿಕತೆ ಇದ್ರೆ ರಾಜೀನಾಮೆ ತೆಗೆದುಕೊಂಡು ಅಧಿವೇಶನಕ್ಕೆ ಬರಬೇಕಾಗಿತ್ತು.
ಅನಾವಶ್ಯಕ ಸುನೀಲ್ ಕುಮಾರ್ ಅವ್ರಿಗೆ ನೀವು ಅವಕಾಶ ಕೊಡಬೇಡಿ. ಅವ್ರು ಏನೇನೋ ಮಾತಾಡ್ತಾ ಇದ್ದಾರೆ ಈಗ. ಬೇಕಾದಷ್ಟು ನೋಡಿದ್ದೇವೆ. ಅನಂತ್ ಕುಮಾರ್ ಅವರು ಮತ್ತು ಯಡಿಯೂರಪ್ಪನವರ ಸಂಭಾಷಣೆ ಕೇಳಿದ್ದೇವೆ.
ಆಯ್ತು, ಮತ್ತೆ
ಅದು ಬಿಟ್ಟು ಇದನ್ನ ಅಧಿವೇಶನಕ್ಕೆ ಅವ್ರು
ಅನಂತ್ ಕುಮಾರ್ ಅವರು ಮತ್ತು ಯಡಿಯೂರಪ್ಪನವರ
ಒನ್ಸ್ ಅಗೇನ್
ಹಿಡ್ಕೊಂಡು ಚರ್ಚೆ ಮಾಡಿ ಅಂದ್ರೆ
ಸಂಭಾಷಣೆ ಕೇಂದ್ರಕ್ಕೆ
ಆಯ್ತು.
ನಾವು ಅದಕ್ಕೆ ಚರ್ಚೆ ಮಾಡ್ಲಿಕ್ಕೆ ಕೊಡಿ.
ಕಳ್ಸಿಕೊಡ್ಬೇಕು ನಾವು.
ಈಗ ಚರ್ಚೆ ಬೇಕು,
ಯಾವ ನೈತಿಕತೆ ಇದೆ ಸರ್?
ಅದನ್ನು ಕೂಡ ಕೇಳಿದ್ದೀವಿ ನಾವು.
ರಾಜೀನಾಮೆ ತಗೋಬೇಕಿತ್ತು ಸರ್ಕಾರ.
ಅದೇ ಚರ್ಚೆ ಬೇಕಾ ಬೇಡವಾ?
ಇಷ್ಟು ದೊಡ್ಡ ಪ್ರಮಾಣದಲ್ಲಿ
ಯಡಿಯೂರಪ್ಪನವರು ಅನಂತ್ ಕುಮಾರ್ ಅವರ ಸಂಭಾಷಣೆ
ಚರ್ಚೆ ಬೇಕಾ
ಭ್ರಷ್ಟಾಚಾರ ನಡೆದು
ಅದು ಕೂಡ
ಬೇಡವಾ?
ಕಿಕ್ ಬ್ಯಾಕ್ ತಗೊಂಡಿದ್ದಾರೆ
ಕೇಳಿದ್ದೀವಿ.
ಚರ್ಚೆ ಬೇಕಾ ಬೇಡವಾ ಈಗ?
ಇವರು ಸಂವಿಧಾನಕ್ಕೆ ಗೌರವ ಇಲ್ಲ,
ಮುಖ್ಯಮಂತ್ರಿಗಳ ನೈತಿಕತೆ
ಎಲ್ಲ ಗೊತ್ತಿದೆ, ಎಲ್ಲ
ಸಭಾಪತಿಗೆ ಗೌರವ ಇಲ್ಲ,
ಇರಬೇಕಾಗಿತ್ತಲ್ಲ.
ಗೊತ್ತಿದೆ, ಎಲ್ಲ
ಈಶ್ವರಪ್ಪಂದಾದಾಗ,
ಕಾರ್ಯಕಲಾಪಗಳಿಗೆ ಗೌರವ ಇಲ್ಲ.
ಗೊತ್ತಿದೆ.
ಲೋಕಾಯುಕ್ತ ದೂರು ಕೊಟ್ಟಿದ್ದಾರೆ.
ಈಶ್ವರಪ್ಪನವ್ರದ್ದು ವಿಡಿಯೋ ಬಂದಾಗ ಈಶ್ವರಪ್ಪಂದು ರಾಜೀನಾಮೆ ಕೊಡಿಸ್ತಾರಲ್ಲ ಇವರು, ಇವಾಗ ರಾಜೀನಾಮೆ ಯಾಕೆ ಕೊಡಕ್ಕೆ
ಸ್ವಲ್ಪ ಕೂರಿ ಸ್ವಾಮಿ.
ಯಾವ್ದು ಅದು?
ಹಿಂದೇಟ್ ಆಗ್ತಾವ್ರೆ?
ಓಕೆ,
ಈಶ್ವರಪ್ಪನ
ಈಶ್ವರಪ್ಪನವ್ರದೇ ಬೇರೆ, ಇವ್ರದೇ ಬೇರೆ, ಆ ವಿಚಾರಣೆ ಬೇರೆ.
ವಿಚಾರ ಬಂದಾಗ ಏನೆಲ್ಲ ಹೊಡೆದಾಟಕ್ಕೆ ಬಂದ್ಬಿಟ್ಟಿದ್ರಿ, ಗುದ್ದಾಟಕ್ಕೆ ಬಂದಿದ್ರು.
ಆಯ್ತು, ಮುಗೀತೀಗ.
ಈಶ್ವರಪ್ಪಂದಾದಾಗ ರಾಜೀನಾಮೆಗೆ ಇದಕ್ಕೆ ಯಾಕಾಗಲ್ಲ?
ಈಗ
ನೋಡ್ರಿ, ನಾವು ಚರ್ಚೆಗೆ ತಯಾರಾಗಿದ್ದೇವೆ, ಚರ್ಚೆ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ.
ಎಲ್ಲದಕ್ಕೂ ಆಗಲ್ಲ. ಈಗ ಬಂದೈತಲ್ಲ, ನಾನೇ ಹೇಳ್ತಾ ಇದ್ದೀನ ನೋಡಿ, ಯಾರು
ಈಗ ನೋಡಿ,
ಮಾನ್ಯ
ನಾನೇ ಬರ್ದಿದ್ದೀನಿ,
ಮಂತ್ರಿಗಳು
ಸಭಾಧ್ಯಕ್ಷರೇ,
ಈ ಸರ್ಕಾರಕ್ಕೆ
ನಡೀತಾರೆ.
ಚರ್ಚೆ ಮಾಡಿ, ನೀವು ಚರ್ಚೆ
ನಾಚಿಕೆನೇ ಇಲ್ಲ ಸರ್. ಯಾರು
ಆಯ್ತು, ಈಗ
ಮಾಡಿ,
ಹೆಂಗ್ ಬೇಕಾದ್ರೆ ಹೊಡಿಬೋದು ಸರ್,
ಬರ್ದಿದ್ದೀನಿ. ಯಾರು ಬರ್ದಿರೋದು?
ಚರ್ಚೆ ಇಲ್ಲ ಅಂತ ಹೇಳ್ತಾ ಇಲ್ಲ.
ಯಾರು ಹೆಂಗ್ ಬೇಕಾದ್ರೆ ದುಡ್ಡು ಹೊಡಿಬೋದು.
ಯಾರು ಬರ್ದಿರೋದು? ಅಧ್ಯಕ್ಷರೇ ನೋಡಿ, ಬೆಂಗಳೂರಲ್ಲಿ ಒಂದು ವಿಭಾಗದಲ್ಲಿ 18ರಿಂದ 20 ಸಾವಿರ ಫಿಕ್ಸು, ಮೈಸೂರಲ್ಲಿ
ಪೊನ್ನನವ್ರೆ,
ಬೇಜವಾಬ್ದಾರಿ ಮಾತಿದ್ದು, ಈ ಪ್ರಕಾರ ಮಾತಾಡಬಾರ್ದು.
12ರಿಂದ 15 ಸಾವಿರ, ಕಲಬುರಗಿಯಲ್ಲಿ 10ರಿಂದ 12 ಸಾವಿರ, ಮಂಗಳೂರಲ್ಲಿ 10,000, ಕ್ಲಬ್ ಪಬ್ರಲ್ಲಿ 2
ಈಗ
ಕೊಟ್ಟಿದ್ದೀರಾ?
ಲಕ್ಷ. ಇದೆಲ್ಲ ಬಂದಿರೋದು ಪತ್ರಿಕೆಯಲ್ಲಿ ಬಂದಿರೋದು. ಪತ್ರಿಕೆ ನೋಡು, ಹೇಳಿ, ನಾನಾ
ಲೂಟಿಕೋರ ಸರ್ಕಾರ.
ಮಾನ್ಯ
ಬರ್ದಿದ್ದೀನಿ
ಒಂದ್ ಸೆಕೆಂಡ್,
ಸಭಾಧ್ಯಕ್ಷರೇ, ತಾವು ಅನುಮತಿ ಕೊಟ್ಟಿದ್ದೀರಾ ಮಾತಾಡೋದಕ್ಕೆ?
ನೋಡಿ ನೋಡಿ ನೋಡಿ, ನಾನೇ ಬರ್ದಿದ್ದೀನಿ. ಹಾಕಿ ಕೇಸ್ ಅವ್ರ ಮೇಲೆ, ಹಾಕಿ ಕೇಸು,
ವಿರೋಧ ಪಕ್ಷ ನಾಯಕರೇ,
ಪ್ರತಿಪಕ್ಷ ನಾಯಕರೇ,
ಹಾಕಿ ಕೇಸ್ ಅವ್ರ ಮೇಲೆ, ಬರ್ದವ್ರ ಮೇಲೆ ಹಾಕಿ.
ನೀವು ಚರ್ಚೆ ಮಾಡಿದ್ರೆ
ಮಂತ್ರಿಗಳೇ,
ಯಾರು ಬರ್ದಿದ್ದಾರೆ ಹಾಕಿ ಅವ್ರ ಮೇಲೆ,
ಮಂತ್ರಿ ಅವರೇ,
ನೀವು ಅನುಮತಿ ಪಡ್ಕೊಂಡು ಮಾತಾಡಿ. ವಿರೋಧ ಪಕ್ಷ ನಾಯಕರೇ,
ಮಂತ್ರಿ ಅವರೇ, ಈಗ ಪ್ರತಿಪಕ್ಷ ನಾಯಕರೇ ಇಲ್ಲಿ ಅಲ್ಲ, ಇಲ್ಲಿ ಕೇಳಿ.
ನೋಡಿ, ನೀವು ದಾಖಲೆ ಕೇಳಿದ್ರೆ ನೋಡಿ ಪೆನ್ ಡ್ರೈವ್ ಇದೆ.
ಆಯ್ತು ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ದಾಖಲೆ ಕೇಳಿದ್ರೆ ತಂದಿದ್ದೀನಿ ಅದನ್ನು.
ರಾಮಮೂರ್ತಿ ಕೂತ್ಕೊಳ್ಳಿ, ನಿಮ್ಗೇನಾಗಿದೆ?
ಆಗ್ಲಿ, ಇದು ಸುಳ್ಳಾದ್ರೆ ನನ್ನ ಮೇಲೆ ಪನಿಷ್ಮೆಂಟ್ ಮಾಡಿದೆ. ನಾನು ಸುಳ್ಳಾದ್ರೆ ಪನಿಷ್ಮೆಂಟ್ ಮಾಡಿ, ಇದನ್ನ ಮಾಡಿ ಮಾಡಿ. ನನ್ನ ಮೇಲೆ ನಾನೇನ ಸುಳ್ಳು ಹೇಳಿದ್ರೆ, ಈ ಪೆನ್ ಡ್ರೈವ್ ಸುಳ್ಳಾದ್ರೆ ನನ್ನ ಮೇಲೆ ಕ್ರಮ ತೆಗೆದುಕೊಳ್ಳಿ.
ಆಯ್ತು ಆಯ್ತು ಆಯ್ತು, Okay, ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಅಶೋಕ್
ನಾನು ರೆಡಿ ಇದ್ದೀನಿ, I am ready. ಈಗ ತಗೊಳ್ಳಿ, ಆರಾಮ್ಸೆ ತಗೊಳ್ಳಿ, ಆರಾಮ್ಸೆ ಆರಾಮ್ಸೆ. ಯಾವ ಕೋರ್ಟ್ ನೋಡಿ,
ಆರಾಮ್ಸೆ ಚರ್ಚೆ ಆಗ್ಲಿ ಸರ್,
ಮಂತ್ರಿ ಅವರೇ, ಯಾಕೆ ನೀವು ಅವ್ರಿಗೆ ಉತ್ತರ
ಈಗಾಗಲೇ ಲೋಕಾಯುಕ್ತ ಕೋರ್ಟ್ ಅಲ್ಲಿ
ಆರಾಮ್ಸೆ ಚರ್ಚೆ ಆಗ್ಲಿ.
ಕೊಡ್ತೀರಿ?
ಕೇಸ್ ಆಗಿದೆ ಅಧ್ಯಕ್ಷರೇ. ನಾವು ಸುಮ್ಮನೆ ಸಂತೆಯಲ್ಲಿ ಭಾಷಣ ಮಾಡಿಲ್ಲ. ನಾವು ಲೋಕಾಯುಕ್ತದಲ್ಲಿ with affidavit, with affidavit, with document ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಆಗಿದೆ.
ಆಯ್ತು, ಮಾತಾಡ್ತಾರೆ. okay okay, ಸರಿ, ಆಯ್ತು ಆಯ್ತಾ? ಈಗ ಆಯ್ತು, ಒಂದ್ ನಿಮಿಷ,
ಇದಕ್ಕಿಂತ ಇನ್ನೇನ್ ಬೇಕು ನಿಮ್ಗೆ? ಅಲ್ಲ, ಈಶ್ವರಪ್ಪಂದಾದಾಗ ನೀವೇನ್ ಮಾಡಿದ್ರಿ ನೀವು?
ಅದು ಮತ್ತೆ ನೋಡ್ತೇನೆ ಏನಾಗಿದೆ.
ಏನ್ ಮಾಡೋದು?
ಈಗ ಈಗ ಕೂತ್ಕೊಳ್ಳಿ. ಈಗ
ನೀವೇ ಇದ್ರಲ್ಲ. ಸಾರ್ ಸಾರ್, ನೀವೇ ಬಂದ್ ಧರಣಿ ಮಾಡಿದ್ರಿ, ನೀವೇ ಅಪೋಸಿಷನ್ ಅಲ್ಲಿ ಇದ್ರಿ, ನೀವೇ ಬಂದ್ರಿ, ಉಪನಾಯಕರು ಕೂಗಾಡಿದ್ರಿ, ಹಾರಾಟ ಮಾಡಿದ್ರಿ. ಪಾಪ ಈಶ್ವರಪ್ಪ ತಪ್ಪು ಮಾಡದೆ ರಾಜೀನಾಮೆ ಕೊಟ್ರು. ಏನಾಯ್ತು ಕೋರ್ಟಲ್ಲಿ ಅದು ಕೇಸು ಹೋಯ್ತು.
ನಾನು ಹೇಳ್ ಕೇಳಿ, ಅದೆಲ್ಲ ಕೂಡ ಚರ್ಚೆ ಮಾಡುವ. ಈಗ ಚರ್ಚೆ ಮಾಡಬೇಕಾ ಬೇಡವಾ?
ಈಗಲೇ ಮಾಡಬೇಕು, ಈಗಲೇ ಮಾಡಬೇಕು, ಈಗಲೇ ಮಾಡಬೇಕು.
ಯಾಕೆ ನೀವು ಯಾಕೆ ಮಂತ್ರಿ ಅವರು, ನೀವು ಯಾಕೆ ಮಾತಾಡ್ತೀರಿ? ಯಾಕೆ ಮಾತಾಡ್ತೀರಿ?
ಬಹಳ ಜರೂರಿದೆ, ಈಗಲೇ ಮಾಡಬೇಕು.
ಒಂದ್ ಸೆಕೆಂಡ್
ಈಗ
ಏನ್ ನಿಯಮಗಳೇ ಇಲ್ಲ, ಸಂವಿಧಾನ
ಬೇಕೋ ಬೇಡ, ಮಂತ್ರಿ ಒಂದ್ ಖಾಲಿ ಮಾಡಿಸ್ತೀರಿ, ಒಂದ್
ಗುರುತರ
ಏನೂ ಇಲ್ಲ.
ಮಂತ್ರಿ ಖಾಲಿ ಮಾಡಿಸ್ತೀರಿ, ಒಂದ್ ಮಂತ್ರಿ ಖಾಲಿ
ಅಪರಾಧ ಮಾಡಿದ್ದಾರೆ.
ನಿಮಗೆ ಬೇಕಾಗಿ ತೆಗೆದ್ರಿ ನೀವು.
ಮಾಡಿಸ್ತೀರಿ.
50 ಲಕ್ಷ 50 ಲಕ್ಷ
ಬೇಕು ಗೊತ್ತಿರ್ತಾರೆ.
ಆಯ್ತಲ್ಲ ಈಗ. ಒಂದ್ ಸೆಕೆಂಡ್,
ಕ್ಯಾಶ್ ಹೋಗಿದೆ,
ಇಲ್ಲ ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
RTGS ಆಗಿದೆ, ಯಾರ ಹತ್ರ RTGS ಆಗಿದೆ.
ಇಲ್ಲಿ ಹರಾಜ್ ಲೇಟೆನ್ಸ್ಗಳು ಹರಾಜ್ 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 ಅಂತ ಕೂಗ್ತಾ ಇದ್ದಾರೆ.
ಆಯ್ತು, ಈಗ ನೋಡಿ, ಈಗ ನೋಡಿ,
ಅಬಕಾರಿ ಸಚಿವರು
2.5 ಕೋಟಿ,
ನಾ ಹೇಳ್ದು ಕೇಳಿ ಈಗ.
ಲೂಟಿ ಲೂಟಿ ಆಗಿದೆ, ಕೋಟಿ ಕೋಟಿ ಆಗಿದೆ.
1.5 ಕೋಟಿ, 2,000 ಕೋಟಿ.
ಆಯ್ತು, ಮತ್ ಒಂದ್ ಸೆಕೆಂಡ್ ಸತೀಶ್,
ದಯವಿಟ್ಟು ಅದಕ್ಕೆ ಈಗ ಅದನ್ನು ಹೇಳ್ತೀನಿ, ಮಂತ್ರಿ ಹೇಳಿದ್ದಾರೆ ಯಾರೋ ನಮ್ಮವರೇ ಮಾಡಿಸ್ತಾ ಇದ್ದಾರೆ ಅಂತ.
ಅಲ್ಲ ಕೂಗರ್ಗೆ ವಾಯ್ಸ್. ಅಬ್ಕಾರಿ ಸಚಿವ
ಯಾರು ಹೇಳಿ ಅದನ್ನು?
ಆಯ್ತು, ನಾ ಆಯ್ತು, ತಾವು ಹೇಳಿದ್ದೀರಲ್ಲ.
ಇದರಿಂದ ಪಿತೂರಿ ಇದೆ ಅಂತ ಹೇಳಿದ್ದಾರೆ ಮಂತ್ರಿ.
ಈಗ ಒಂದ್ ನಿಮಿಷ,
ಯಾರು ಇದ್ದಾರೆ ಹೇಳಿ? ಅವ್ರ ಮಂತ್ರಿತನ ಖಾಲಿ ಆದ್ರೆ ಯಾರು ಬೆನಿಫಿಟ್? ನಮ್ಗೇನ್ ಬೆನಿಫಿಟ್ ಅಲ್ಲ, ನಮ್ಗೇನ್ ಬೆನಿಫಿಟ್ ಅಲ್ಲ.
ಈಗ ನಾವು ಮಾತಾಡ ಮಾಡ್ತೀರಿ.
ಲೋಟಿ ಲೋಟಿ ಲೋಟಿ,
ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ನಿಮ್ಗೆ ನ್ಯಾಯ, ನಿಮ್ಗೆ ಸಮಗ್ರ ಚರ್ಚೆ ಆಗ್ಬೇಕಾ ಬೇಡವಾ?
ಸಾವುಕಾರಿ ಲೂಟಿ, ಸಾವುಕಾರಿ ಲೂಟಿ. ಇವಾಗೆ ಆಗ್ಬೇಕು ಅಧ್ಯಕ್ಷ, ಇವಾಗೇ ಬೇಕು, ಇವಾಗೇ ಬೇಕು.
ಚರ್ಚೆ ಆಗ್ಬೇಕಾ ಬೇಡವಾ? ಆಯ್ತು ಆಯ್ತು, ಹೊರಗೆ ಹೋಗಿ ಮಾತಾಡಿ. ಆಯ್ತು, ಯಾಕೆ ಇದು ಮಾಡ್ತೀರಿ ನೀವು? ಈಗ ಪ್ರತಿಪಕ್ಷ ನಾಯಕರು, ಇನ್ನಿತರ ಮುಖಂಡರಿಗೆಲ್ಲ ತಾವೆಲ್ಲ ಕೂಡ ವಿಷಯ ನೋಡಿವ್ರೆ, ವಿಷಯ ತಾವೆಲ್ಲ ಪ್ರಸ್ತಾವನೆ ಮಾಡಿದ್ದೀರಿ.
ಪೆನ್ ಡ್ರೈವ್ ಕೊಟ್ಟು
ಅದರಲ್ಲಿ ನೀವು ಕೂಡ ನಮ್ಗೆ ಬಹಳಷ್ಟು ಮಾಹಿತಿ ಇದೆ, ಈ ರೀತಿ ಆಗಿದೆ, ಇದರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು ಮತ್ತೆ ಆಕ್ಷನ್ ಆಗ್ಬೇಕು.
ಒಂದ್ ಆಯ್ತು ಅಲ್ವಾ? ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಎರಡನೇದು ನಿಮ್ಮೊಂದು ಬೇಡಿಕೆ ಇಟ್ಟಿದ್ವಿ ಚರ್ಚೆ. ಸರ್ಕಾರ ಕೂಡ ಮಂತ್ರಿಗಳು ಹೇಳ್ತಾರೆ, ನಾವು ಕೂಡ ತನಿಖೆ ಚರ್ಚೆಗೆ ನಾವು ರೆಡಿ ಇದ್ದೇವೆ ಅಂತ ಹೇಳಿ. ಅದು ಸಾಬೀತಾದ್ರೆ ಯಾವುದೇ ಕ್ರಮ ನಮ್ಗೆ ತಕೊಳ್ಳಿ ಅಂತ ಹೇಳಿ ಮಾನ್ಯ ಅಬಕಾರಿ ಸಚಿವರು ಕೂಡ ಇವತ್ತು ಹೇಳ್ತಾರೆ ಸದನದಲ್ಲಿ. ನೀವು ಕೂಡ ಹೇಳ್ತೀರಿ, ನಾವೇನಾದರೂ ತಪ್ಪು ಹೇಳಿದ್ರೆ ನಮ್ಮ ಮೇಲೆ ಕೂಡ ತನಿಖೆ ಇವತ್ತು ಆಗಲಿ ಅಂತ. ಈಗ ನಾನು ಹೇಳ್ದಂತ ಹೇಳಿದ್ ಏನ್ ಕೇಳಿದ್ರೆ, ಈಗ ಒಂದರ ನಿರ್ಣಯ ಆದ ನಂತರ ನಿಮಗೆ ಮಾತಾಡಲಿಕ್ಕೆಲ್ಲ ಅವಕಾಶ ಕೊಡ್ತೇನೆ, ಸುದೀರ್ಘವಾಗಿ ನೀವು ಚರ್ಚೆ ಮಾಡಿ, ಅದು ಅವರು ಉತ್ತರ ಕೊಡ್ತಾರೆ, ಮತ್ತೆ ಸರ್ಕಾರ ತೀರ್ಮಾನವನ್ನು ತಗೊಳ್ತದೆ. ಇದಕ್ಕೆ ತಾವೆಲ್ಲ ಸಹಕಾರ ಕೊಡ್ಬೇಕು. ನನಗೆ ಕೇಳಲಿಕ್ಕೆ ನಾನು ಬಯಸ್ತೇನೆ.
ಸಹಕಾರ ಕೊಡೋಣ. ನಿಲುವಳಿ ಕೊಡೋದು ಯಾಕೆ ಅಂತಂದ್ರೆ ಎಲ್ಲ
ನಿಲುವಳಿ ಕೊಡುದು ಯಾಕೆ? ನೀವು ಕೊಟ್ಟವಿಲ್ಲ ಕೊಡ್ಬೇಕು ಎಂತ ನೀವು ಮಾತಾಡ್ತೀರಿ?
ವಿಷಯನ ಬದಿಗೊತ್ತಿ ಇದನ್ನ ತಗೊಳ್ಳಿ ಅಂತ ನಿಲುವಳಿ ಕೊಡೋದು.
ಅದೆಲ್ಲ ಗೊತ್ತಿದೆ ನಮ್ಗೆ, ನಿಲುವಳಿ ಯಾಕೆ ನಮ್ಗೆ ಗೊತ್ತಿದೆ, ನನ್ಗೆ ಗೊತ್ತಿಲ್ವಲ್ಲ.
ಎಲ್ಲ ವಿಷಯನ ಬದಿಗೊತ್ತಿ ಇದನ್ನ ತಗೊಳ್ಳಿ ಅಂತ ಕೊಟ್ಟಿರೋದು.
ಇದು ನೋಡಿ, ಯಾಕೆ ನೀವು ನಾನು ಹೇಳ್ದು ಕೇಳಿ, ಯಾಕೆ ಸುಮ್ಮನೆ ನಿಲುವಳಿ ಕೂಡ ಅದಕ್ಕೆ ನಾನು ಹೇಳ್ದು ಕೇಳಿ.
ನೀವು ಚರ್ಚೆ ಈಗ ಕೊಡೋದಿಲ್ಲ, ಇನ್ಯಾವಾಗ್ಲ ಕೊಟ್ರೆ ಹೆಂಗಾಗುತ್ತೆ ಸರ್ ಅದು? ಭ್ರಷ್ಟಾಚಾರ ನಡೆದು ಹೆಂಗ್ ಬೇಕಾದ್ರೆ ಲೂಟಿ ಮಾಡ್ತಿದ್ದಾರೆ, ಅದು ನೋಡ್ಕೊಂಡು ಸುಮ್ನೆ ಕೂತ್ಕೊಳಕ್ಕಾಗತ್ತಾ?
ಈಗ ಯಾವುದಲ್ಲಿ ಕೂಡ ಚರ್ಚೆ ಮಾಡ್ಬೋದು. ಅದ್ರಲ್ಲಿ ನಿಮ್ಗೆ ನಿಲುವಳಿ ಬೇಕು, ಅದು ಚರ್ಚೆ ಬೇಕಾದ್ರೆ 969 ಉತ್ತರ ಚರ್ಚೆ ಮಾಡಿಸಿ 969 ಕೊಟ್ಟು ಮಾಡ್ತೇನೆ.
ಅರ್ಥ ಆಗಿದೆ.
ಓಕೆ,
ಹಿಂದೆ ಈ ಸದನದಲ್ಲಿ
ಅರ್ಥ ಆಯ್ತು ಅಂತೇಳಿ ಮತ್ತೆ ಹಿಂದೆ ಹೋದ್ರೆ ಎಂತ ಮಾಡುದು?
ಲಕ್ಷ್ಮಣ್ ಇಲ್ಲ ಇಲ್ಲ, ನಡೆದಿರೋದ್ನ ಹೇಳ್ಬೇಕಲ್ಲ ರಿಯಾಲಿಟಿ.
ಗೊತ್ತಿದೆ ಅಲ್ಲ.
ಅವ್ರದೆಲ್ಲ ಆ ವಿಡಿಯೋ ನೋಡಿದ್ಕೆ ಸಿ.ಸಿ. ಪಾಟೀಲ್ದು ಇವ್ರದೆಲ್ಲ ಫಸ್ಟ್ ರಾಜೀನಾಮೆ ಆಮೇಲೆ ತನಿಖೆ. ಈಶ್ವರಪ್ಪನವ್ರದ್ದು ಫಸ್ಟ್ ರಾಜೀನಾಮೆ ಆಮೇಲೆ ತನಿಖೆ. ಇದೇನ್ ಸ್ಪೆಷಲ್ ಕೇಸ ಇದು? ಎಲ್ಲಾರು ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಸದನ ಒಂದೇ ರೀತಿ ನಡಿಬೇಕಲ್ಲ ಎಲ್ಲರಿಗೂ. ಫಸ್ಟ್ ರಾಜೀನಾಮೆ ಕೊಡ್ಲಿ, ಆಮೇಲೆ ತನಿಖೆಗೆ ಹೋಗ್ಲಿ.
ಆಯ್ತೀಗ
ನಮ್ಮದು ಬಿಜೆಪಿ ಅವ್ರು ಮಾಡಿದ್ರೆ ಮಾತ್ರ ರಾಜೀನಾಮೆ, ಕಾಂಗ್ರೆಸ್ ಅವ್ರು ಮಾಡಿದ್ರೆ ರಾಜೀನಾಮೆ ಇಲ್ವಾ?
ಈಗ
ಕಾಂಗ್ರೆಸ್ ಅವ್ರು ಆದ್ರೆ ರಾಜೀನಾಮೆ ಇಲ್ವಾ?
ಈಗ ಒಂದರ ನಿರ್ಣಯಕ್ಕೆ ಅವಕಾಶ ಮಾಡಿಕೊಡ್ತಾರೆ ಇಲ್ವಾ?
ನೋಡಿ, ಈಗ ರಾಜೀನಾಮೆ ಕೊಡ್ಬೇಕು, ರಾಜೀನಾಮೆ ಕೊಡ್ಬೇಕು, ಆಮೇಲೆ ತನಿಖೆ.
ಓಕೆ,
ಈಗ
ಪೊನ್ನಣ್ಣವರೇ,
ಬೇಕು,
ಅಧ್ಯಕ್ಷರೇ,
ಎಲ್ಲ ಸದಸ್ಯರೇ, ನಿಮ್ಮ ಕಿವಿಗೆ ನಿಮ್ಮ ಮೈಕ್ ಹಾಕೊಳ್ಳಿ, ನೀವು ಸ್ಟಾರ್ಟ್ ಮಾಡಿ.
ಕೊಡ್ಲೇಬೇಕು, ಕೊಡ್ಲೇಬೇಕು.
ರಾಜ್ಯಪಾಲರ ಭಾಷಣಕ್ಕೆ
ಮೈಕ್ ಹಾಕಿ ಅಲ್ಲ.
ವಂದನಾ ನಿರ್ಣಯದ ಮೇಲೆ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಅಭಿವೃದ್ಧಿಯ ಹಾದಿಯಲ್ಲಿ ಹೊರಟಿದೆ.
ಅಬ್ಕಾರಿಯಲ್ಲಿ ವರ್ಗಾವಣೆ ದಂಧೆಗಿಲ್ಲ ಬ್ರೇಕು.
ಎಲ್ಲ ರೀತಿಯಾದಂತಹ ಅಭಿವೃದ್ಧಿಯನ್ನ ನಾವು ಕಾಣ್ತಾ ಇದ್ದೀವಿ.
ಲೋಟೆ ಲೋಟೆ
ಅದು ಸಾಮಾಜಿಕ ನ್ಯಾಯದ ಪರ
ಲೋಟೆ.
ಸರ್ಕಾರ ಮಾಡಿರುವಂತಹ ಹಲವಾರು ನೀತಿಗಳಿರ್ಬೋದು,
ನೋಡಿ ಸುರೇಶ್.
ಲೂಟಿ ಲೂಟಿ.
ಕಾರ್ಯಕ್ರಮಗಳಿರ್ಬೋದು, ಆರ್ಥಿಕವಾದಂತಹ ಶಿಸ್ತನ್ನ ಕಾಪಾಡ್ತಾ ಇರುವಂತದ್ದಿರ್ಬೋದು.
ಧಿಕ್ಕಾರ.
ಮತ್ತು
ಸಚಿವರಿಗೆ ಧಿಕ್ಕಾರ.
ಜನ ಕೇಂದ್ರಿತವಾದಂತ ಆಡಳಿತ, ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದ್ರಲ್ಲಿ ಬಹಳ ಯಶಸ್ಸಾಗಿ ಈ ಸರ್ಕಾರ ನಡೆಸಿದೆ, ಮುಂದಕ್ಕೂ ಕೂಡ ನಡೆಸ್ತದೆ ಅಂತ ಹೇಳುವಂಥದ್ದು ಸ್ಪಷ್ಟವಾಗಿದೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ
ನಮ್ಮ ರಾಜ್ಯ ಸರ್ಕಾರದ
ಮಾಡಿರುವ ಅಬಕಾರಿ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ.
ರಾಜ್ಯಪಾಲರು ಓದ್ಬೇಕಾಗಿರುವಂತ ಭಾಷಣ
ಕೂಗೋಣ, ಕೂಗೋಣ.
ಅಧ್ಯಕ್ಷರೇ,
ಧಿಕ್ಕಾರ, ಧಿಕ್ಕಾರ.
ಹಿಂದೆ ಅಧ್ಯಕ್ಷರೇ,
ಎಲ್ಲವನ್ನೂ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ರು ಕೂಡ
ಧಿಕ್ಕಾರ, ಧಿಕ್ಕಾರ.
ಹಿಂದೆ ಯಡಿಯೂರಪ್ಪನವ್ರದ್ದು
ಧಿಕ್ಕಾರ, ಧಿಕ್ಕಾರ.
ನಿನ್ನೆ ರಾಜ್ಯಪಾಲರ ನಡೆ ಏನಿದೆ
ಲೋಕಾಯುಕ್ತ ರಿಪೋರ್ಟ್ಗೆ ಕೇಸು ಆಗಿರ್ಲಿಲ್ಲ.
ಧಿಕ್ಕಾರ, ಧಿಕ್ಕಾರ.
ಅದು ಸಂಪೂರ್ಣವಾಗಿ
ಯಡಿಯೂರಪ್ಪನವ್ರ ಮೇಲೆ ಕೇಸು ಇರಲಿಲ್ಲ.
ಧಿಕ್ಕಾರ, ಧಿಕ್ಕಾರ.
ಲೋಕಾಯುಕ್ತದಲ್ಲಿ ಹೆಸರು ಬಂದಿದ್ಕೆ ರಾಜೀನಾಮೆ, ಯಡಿಯೂರಪ್ಪನವ್ರದ್ದು ರಾಜೀನಾಮೆ ಕೊಡ್ಸ್ರಿ, ಯಡಿಯೂರಪ್ಪನವ್ರದ್ದು ರಾಜೀನಾಮೆ ಕೊಡ್ಸ್ರಿ.
ಧಿಕ್ಕಾರ.
ಅವಾಗಿದೆ ಕಾಂಗ್ರೆಸ್ ಅವರು ಇದ್ದಿದ್ದು.
ಅವರು ಮಾಡಿರುವಂತ ಎಲ್ಲ ತಪ್ಪು ಅಂತ ಹೇಳೋದಕ್ಕೋಸ್ಕರ ಹಿಂಗ್ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ ಲೂಟಿ,
ಲೂಟಿ, ಲೂಟಿ.
ಬೆಳಗ್ಗೆಯಿಂದ ಅವ್ರು ಮಾಡಿರುವಂತ ಪ್ರತಿಯೊಂದು
ಪೊನ್ನಣ್ಣ, ಒಂದ್ ಸೆಕೆಂಡ್.
ಅಬಕಾರಿಯಲ್ಲಿ ಕಾಂಗ್ರೆಸ್ ಅಬಕಾರಿಯಲ್ಲಿ ಲೂಟಿ.
ತಪ್ಪು ಅಂತ ಹೇಳೋದಕ್ಕೆ ಈ ತರ ಮಾಡ್ತಾ ಇದ್ದಾರೆ ಅವರು.
ಪೊನ್ನ, ಒಂದ್ ಸೆಕೆಂಡ್.
ತಪ್ಪು ಅಂತ ಗೊತ್ತಾಗಿ.
ಧಿಕ್ಕಾರ, ಧಿಕ್ಕಾರ.
ಈಗ ಸದನವನ್ನು 15 ನಿಮಿಷ ಮುಂದೂಡಿದ್ದೇನೆ.
ಧಿಕ್ಕಾರ.
ನಿಖಿಲ.